ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮೆರೆಯದಲೇ. ನಿನ್ನೆ ನಾವು ಪರಮಾತ್ಮನು ಗಜೇಂದ್ರನನ್ನು ಉದ್ಧರಿಸಿದ ಕಥೆಯನ್ನು ಕೇಳಿದ್ದೇವೆ. ಆ ಗಜೇಂದ್ರನು ಯಾರು? ಯಾರನ್ನು ಉದ್ಧರಿಸಲು ಪರಮಾತ್ಮನು ಗರುಡನ ಮೇಲೆ ಕುಳಿತು ಓಡಿ ಬಂದನು? ಮತ್ತು ಆ ಮೊಸಳೆ ಯಾರು? ಅನೇಕ ವರ್ಷಗಳವರೆಗೆ ಗಜೇಂದ್ರನ ಕಾಲು ಹಿಡಿದುಕೊಂಡು ಗಜೇಂದ್ರನನ್ನೇ ಸೋಲಿಸಿತಲ್ಲ. ಮತ್ತು ಆ ಪರಮಾತ್ಮನು ಯಾರನ್ನು ಉದ್ಧರಿಸಲು ಬಯಸುವನೋ ಅವರನ್ನು ಮಾತ್ರ ಚಕ್ರದಿಂದ ಸಂಹರಿಸುವನು. ಏಕೆಂದರೆ ಚಕ್ರದಿಂದ ಹತರಾಗುವ ಅಸುರರು, ಅನ್ಯಜೀವಿಗಳು ಚಕ್ರ ಸ್ಪರ್ಶವಾದಾಕ್ಷಣ ಎಲ್ಲ ಪಾಪಗಳಿಂದ ಮುಕ್ತರಾಗುತ್ತಾರೆ. ಇದೊಂದು ದೊಡ್ಡ ಕತೆ. ಅದನ್ನು ಈಗ ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡೋಣ. ಪರಮಾತ್ಮನ ಚಕ್ರದಿಂದ ಹತವಾದ ಮೊಸ ಆ ಮೊಸಳೆಯು ಆಶ್ಚರ್ಯಕರವಾದ ರೀತಿಯಲ್ಲಿ ದೇವಲ ಋಷಿಗಳ ಶಾಪದಿಂದ ಶಾಪದಿಂದ ಮುಕ್ತನಾಗಿ ಗಂಧರ್ವ ರೂಪವನ್ನು ಧರಿಸಿದನು. ಆ ಮೊಸಳೆ ಪೂರ್ವಜನ್ಮದಲ್ಲಿ ಹೂಹು ಅನ್ನುವ ಶ್ರೇಷ್ಠ ಗಂಧರ್ವನು. ದೇವಲ ಋಷಿಗಳು ಕಠೋರ ತಪಸ್ಸು ಮತ್ತು ಉಪವಾಸಗಳಿಂದ ಬಹಳ ಸೊರಗಿ ಕಡ್ಡಿಯಾಗಿದ್ದರು. ಕಠೋರ ತಪಸ್ಸು ಮತ್ತು ಉಪವಾಸಗಳಿಂದ ಬಹಳ ಸೊರಗಿ ಕಡ್ಡಿಯಾಗಿದ್ದರು. ಹೂಹು ಅನ್ನುವ ಈ ಗಂಧರ್ವ ಗಂಧರ್ವನು ತಾರುಣ್ಯದಿಂದ ಅತಿ ಸುಂದರನಾಗಿದ್ದನು. ಅವನಿಗೆ ತಾನು ಸುಂದರನು ಎಂಬ ಅಹಂಕಾರವೂ ಇತ್ತು. ಕೃಶರಾದ ದೇವಲರನ್ನು ನೋಡಿ ಅಹಂಕಾರದಿಂದ ನಕ್ಕನು. ಆಗ ದೇವಲರು ನೀನು ದುಷ್ಟ ಮೊಸಳೆಯಾಗು ಎಂಬ ಶಾಪವನ್ನು ಕೊಟ್ಟಿದ್ದರು. ಶಾಪದಿಂದ ಭಯಭೀತನಾದ ಹೂಹು ಗಂಧರ್ವನು ಋಷಿಗಳಿಗೆ ಶರಣು ಬರ್ತಾನೆ. ಆಗ ದೇವಲರು ಹಲವು ವರ್ಷಗಳ ನಂತರ ಪರಮಾತ್ಮನ ಚಕ್ರದಿಂದ ಈ ಮೊಸಳೆ ಜನ್ಮದಿಂದ ಮುಕ್ತನಾಗುವಿ ಎಂದು ಹೇಳ್ತಾರೆ. ಈಗ ಭಗವಂತನ ಚಕ್ರದಿಂದ ಮೊಸಳೆ ಜನ್ಮದಿಂದ ಮುಕ್ತನಾಗಿ ರಮಾ ಬ್ರಹ್ಮಾದಿಗಳಿಂದ ಸ್ತುತ್ಯನಾದ ಹಾಗೂ ನಿತ್ಯನಾದ ಶ್ರೀಹರಿಯನ್ನು ಸಾಷ್ಟಾಂಗ ನಮಸ್ಕಾರ ಮಾಡಿ ಭಗವಂತನ ಅನೇಕ ಕೀರ್ತಿಗಳನ್ನು ಹಾಗೂ ಅಪರೂಪದ ಮಹಿಮೆಗಳನ್ನು ಹಾಡಿ ಸಂತೋಷಪಡಿಸ್ತಾರೆ.
ಮತ್ತು ಭಗವಂತನಿಗೆ ಪುನಃ ಪುನಃ ಪ್ರದಕ್ಷಿಣೆ ನಮಸ್ಕಾರ ಮಾಡ್ತಾನೆ. ಆಗ ಪರಮಾತ್ಮನ ದಯಾದೃಷ್ಟಿಯು ಅವನ ಮೇಲೆ ಬೀಳಲು ಎಲ್ಲರೂ ನೋಡುತ್ತಿರಲು ತನ್ನ ಪಾಪಗಳಿಂದ ಮುಕ್ತನಾಗಿ ತನ್ನ ಗಂಧರ್ವ ಲೋಕಕ್ಕೆ ಹೊರಟು ಹೋಗ್ತಾನೆ. ಪರಮಾತ್ಮನು ಗರುಡನಿಂದ ಕೆಳಗೆ ಇಳಿದು ಆ ಗಜೇಂದ್ರನ ಮೇಲೆ ಕೈಯಾಡಿಸಿದ. ಆಗ ಗಜೇಂದ್ರನು ಅಜ್ಞಾನದಿಂದಲೂ ಶಾಪದಿಂದಲೂ ಮುಕ್ತನಾಗಿ ಭಗವಂತನಂತೆಯೇ ನಾಲ್ಕು ಕೈ ಹಾಗೂ ಪೀತಾಂಬರ ಇತ್ಯಾದಿಗಳಿಂದ ಯುಕ್ತವಾದ ಶರೀರವನ್ನು ಧರಿಸ್ತಾನೆ. ಆಗ ಗಜೇಂದ್ರನು ಹಿಂದಿನ ಕಾಲದಲ್ಲಿ ದ್ರವಿಡ ಕುಲದಲ್ಲಿ ಶ್ರೇಷ್ಠನಾದ ಪಾಂಡ್ಯರಾಜನಾಗಿದ್ದನು. ಆಗ ಅವನ ಹೆಸರು ಇಂದ್ರದ್ಯುಮ್ನ ಎಂದು ಪ್ರಸಿದ್ಧವಾಗಿತ್ತು. ಅವನೊಮ್ಮೆ ಭಗವಂತನ ಆರಾಧನೆ ಮಾಡುವಾಗ ಧ್ಯಾನಮಗ್ನನಾಗಿ ಮೌನವ್ರತವನ್ನು ಧರಿಸಿ ಕುಲಾಚಲ ಪರ್ವತದ ತಪ್ಪಲುಗಳ ಪ್ರದೇಶದಲ್ಲಿ ತಪಸ್ಸನ್ನು ಮಾಡಲಾರಂಭಿಸಿದ. ಹೃದಯದಲ್ಲಿ ಶ್ರೀಹರಿಯನ್ನೇ ಧ್ಯಾನ ಮಾಡ್ತಾ ಇದ್ದ. ಕೆಲವು ದಿನಗಳ ನಂತರ ಜಟೆ ಹಾಗೂ ಗಡ್ಡಗಳು ಬೆಳೆಯುತ್ತವೆ. ಏಕಾಗ್ರ ಚಿತ್ತನಾಗಿ ಭಗವಂತನ ಆರಾಧನೆಯಲ್ಲಿ ತೊಡಗುತ್ತಾನೆ. ಆಗ ಆ ಇಂದ್ರದ್ಯುಮ್ನನ ಆಶ್ರಮಕ್ಕೆ ಭಗವಂತನ ಸಂಕಲ್ಪಾನುಸಾರವಾಗಿ ಅಗಸ್ತ್ಯ ಋಷಿಗಳು ತಮ್ಮ ಶಿಷ್ಯಗಣ ಸಮೇತರಾಗಿ ಬರ್ತಾರೆ. ಆಗ ಮೌನವ್ರತವನ್ನು ಧರಿಸಿ ಆಶ್ರಮದ ಏಕಾಂತ ಸ್ಥಳದಲ್ಲಿ ಕುಳಿತ ಇಂದ್ರದ್ಯುಮ್ನನನ್ನು ನೋಡಿ ನೋಡ್ತಾರೆ ಅಗಸ್ತ್ಯರು. ಮೌನವ್ರತದಲ್ಲಿ ಕುಳಿತ ಇಂದ್ರದ್ಯುಮ್ನನು ಮನೆಗೆ ಬಂದ ತನಗಿಂತ ಉತ್ತಮರಾದ ಅಗಸ್ತ್ಯರನ್ನು ಕಂಡು ಎದ್ದು ಅರ್ಘ್ಯ ಪಾದಾದ್ಯಗಳನ್ನು ಪಾದ್ಯಾದಿಗಳನ್ನು ಕೊಟ್ಟು ಸ್ವಾಗತ ಮಾಡಿ ಅತಿ ಸತ್ಕಾರ ಮಾಡಬೇಕಾಗಿತ್ತು. ಆದರೆ ಇಂದ್ರದ್ಯುಮ್ನನು ಕುಳಿತಲ್ಲಿಂದ ಏಳಲೇ ಇಲ್ಲ. ಅದಕ್ಕೆ ಶಾಸ್ತ್ರವಿರುದ್ಧವಾದ ಆಚರಣೆ ಮಾಡಿದ್ದರಿಂದ ಅಗಸ್ತ್ಯರು, ನೀನು ನಿಜವಾದ ತಪಸ್ವಿ ಅಲ್ಲ, ಮನದಲ್ಲಿ ಅಹಂಕಾರವಿದೆ, ಅಜ್ಞಾನದಿಂದ ಯುಕ್ತನಾಗಿರುವೆ, ತಮೋಗುಣದಿಂದಾಗಿ ದೋಷಪೂರ್ಣ ಕೆಲಸ ಮಾಡಿರುವೆ, ನನಗೆ ಅಪಮಾನ ಮಾಡಿರುವೆ. ಆದ್ದರಿಂದ ತಮೋಗುಣ ಪ್ರಧಾನವಾದ ಅಜ್ಞಾನದಿಂದ ಕೂಡಿದ ಜಡ ಆಲಸ್ಯ ಸ್ವಭಾವವುಳ್ಳ ಆನೆ ಆಗುವಂತೆ ಶಾಪ ಕೊಡ್ತಾರೆ.
ಶಾಪ ಕೊಟ್ಟು ಪೂಜ್ಯರಾದ ಅಗಸ್ತ್ಯರು ಹೊರಟು ಹೋಗ್ತಾರೆ. ಅವರ ಶಾಪದಿಂದ ರಾಜಸ್ವಿಯಾದ ಇಂದ್ರದ್ಯುಮ್ನನು ತನ್ನ ಪರಿವಾರ ಸಮೇತನಾಗಿ ಆನೆಯ ಜನ್ಮವನ್ನು ಹೊಂದಿ ತನ್ನ ಎಲ್ಲ ತತ್ವಜ್ಞಾನವನ್ನು ಮರೆತು ಹೋಗ್ತಾನೆ. ಆದರೆ ಇಂದ್ರದ್ಯುಮ್ನಾಗಿ ಇರುವಾಗಿ ಇಂದ್ರದ್ಯುಮ್ನಾದಾಗ ಮಾಡಿದ ಸಾಧನೆಯಿಂದಾಗಿ ಆನೆಯ ಜನ್ಮದಲ್ಲಿದ್ದರೂ ಕೂಡ ಅವನಿಗೆ ಭಗವಂತನ ಸ್ಮೃತಿ ಇತ್ತು, ಉಳಿದಿತ್ತದು ಭಗವಂತನ ಸ್ಮೃತಿ. ಇದಕ್ಕೆ ಜಾತಿ ಸ್ಮೃತಿ ಎನ್ನುತ್ತಾರೆ. ಈಗ ಜಾತಿ ಸ್ಮೃತಿಯಿಂದ ಭಗವಂತನನ್ನು ಸ್ಮರಿಸಿ ಅವನ ಅನುಗ್ರಹದಿಂದ ಗ ಗಜೇಂದ್ರ ಜನ್ಮದಿಂದ ಮುಕ್ತನಾಗ್ತಾನೆ. ಗರುಡಾರೂಢನಾದ ಶ್ರೀಹರಿಯು ಈ ರೀತಿಯಾಗಿ ಗಜೇಂದ್ರನನ್ನು ಮುಕ್ತನನ್ನಾಗಿ ಮಾಡಿ ಅವನಿಗೆ ತನ್ನ ಸ್ತೋತ್ರ ಮಾಡುವ ಗಂಧರ್ವ ಪದವಿಯನ್ನು ಕೊಟ್ಟು ಗಂಧರ್ವ ಸಿದ್ಧ ಸಾಧ್ಯರಿಂದ ತನ್ನ ಅದ್ಭುತ ಮಹಿಮೆಯನ್ನು ಹಾಡಿಸಿಕೊಂಡು ಅವರನ್ನು ಅನುಗ್ರಹಿಸಿ ಗರುಡ ಮೇಲೆ ಕುಳಿತುಕೊಂಡು ತನ್ನ ವೈಕುಂಠ ಲೋಕಕ್ಕೆ ಹೊರಟು ಹೋಗ್ತಾನೆ. ಎಲೈ ಪರೀಕ್ಷಿತ ರಾಜ, ನಿನಗೆ ಈ ರೀತಿಯಾಗಿ ಶ್ರೀಕೃಷ್ಣನ ಮಹಿಮೆಯನ್ನು ಹಾಗೂ ಗಜೇಂದ್ರನ ಸದ್ಗತಿಯನ್ನು ತಿಳಿಸಿ ಹೇಳಿರುವೆನು. ಈ ಮಹಿಮೆಯನ್ನು ಯಾರು ಹೇಳುತ್ತಾರೋ, ಯಾರು ಕೇಳುತ್ತಾರೋ ಅವರಿಗೆ ಸ್ವರ್ಗ ಕೀರ್ತಿಸಿ ಕೀರ್ತಿ ಸಿಗುವುದಲ್ಲದೆ ಕಲಿಕಾಲದ ಸರ್ವದೋಷದಿಂದ ಅವರು ಮುಕ್ತರಾಗ್ತಾರೆ. ಅವರ ದುಸ್ವಪ್ನಗಳು ನಾಶವಾಗುತ್ತವೆ. ತಮ್ಮ ಜೀವನದಲ್ಲಿ ಭಗವಂತನ ಅನುಗ್ರಹವನ್ನು ಪಡೆಯಬೇಕೆಂಬ ಬಯಕೆಯುಳ್ಳ ಬ್ರಾಹ್ಮಣಾದಿಗಳು ಬೆಳಗ್ಗೆ ಎದ್ದು ಪವಿತ್ರರಾಗಿ ಈ ಗಜೇಂದ್ರ ಮೋಕ್ಷವನ್ನು ಹೇಳಬೇಕು. ಸರ್ವತ್ರ ವ್ಯಾಪ್ತನಾದ ಪರಮಾತ್ಮನು ವೈಕುಂಠಕ್ಕೆ ಹೋಗುವ ಮೊದಲು ಎಲ್ಲರೂ ಕೇಳುತ್ತಿರುವಂತೆ ಗಜೇಂದ್ರ ಮೋಕ್ಷದ ಮಹಿಮೆಯನ್ನು ಹಾಗೂ ಪ್ರಾತಃ ಕಾಲದಲ್ಲಿ ನೆನೆಯಬೇಕಾದ ವ್ಯಕ್ತಿ ಹಾಗೂ ವಸ್ತುಗಳ ವಿಸ್ತೃತವಾದ ವಿವರಣೆಯನ್ನು ಕೊಟ್ಟಿದ್ದಾನೆ. ಗಜೇಂದ್ರ ಯಾರು? ಪ್ರಾತಃ ಕಾಲದಲ್ಲಿ ಎದ್ದು ಹೇಳ್ತಾ ಇದ್ದಾರೆ, ನನ್ನನ್ನು, ನಿನ್ನನ್ನು, ಈ ಸರೋವರವನ್ನು, ಈ ಪರ್ವತವನ್ನು, ಇಲ್ಲಿರುವ ಗುಹೆಗಳನ್ನು, ಇಲ್ಲಿರುವ ಕಾಡನ್ನು, ಇಲ್ಲಿರುವ ಬೆತ್ತ ಬಿದಿರು ಹಾಗೂ ಕೊಳಲು ಬಿದಿರುಗಳನ್ನು, ಅವುಗಳ ಸಮೂಹವನ್ನು, ದೇವದಾರು ಮರಗಳನ್ನು, ನನ್ನ ಬ್ರಹ್ಮದೇವರ ಹಾಗೂ ರುದ್ರದೇವರ ಪ್ರತಿನಿಧಿಯಾದ ಈ ಮೂರು ಶಿಖರಗಳನ್ನು, ಕ್ಷೀರ ಸಮುದ್ರವನ್ನು, ನನ್ನ ಪ್ರಿಯವಾದ ತೇಜೋಮಯವಾದ ಶ್ವೇತದ್ವೀಪವನ್ನು, ಶ್ರೀವತ್ಸವನ್ನು, ಕೌಸ್ತುಭಮಣಿಯನ್ನು, ನನ್ನ ಕೊರಳಲ್ಲಿರುವ ವೈಜಯಂತಿ ವನಮಾಲಾ ಮಾಲೆಗಳನ್ನು, ನನ್ನ ಕೌಮೋದಕಿ ಗದೆಯನ್ನು, ನನ್ನ ಸುದರ್ಶನವನ್ನು, ನನ್ನ ಪಾಂಚಜನ್ಯ ಶಂಖವನ್ನು, ಪಕ್ಷಿರಾಜ ಗರುಡನನ್ನು, ಶೇಷದೇವರನ್ನು, ನನ್ನ ಮೋ ಸೂಕ್ಷ್ಮ ಮಾಯಾಶಕ್ತಿಯಾದ ನನ್ನ ಅಧೀನಳಾದ ಮಹಾಲಕ್ಷ್ಮೀ ದೇವಿಯನ್ನು, ಬ್ರಹ್ಮದೇವರನ್ನು, ಋಷಿ ನಾರದರನ್ನು, ರುದ್ರದೇವರನ್ನು, ಪ್ರಹ್ಲಾದನನ್ನು, ನನ್ನ ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ ಅವತಾರಗಳನ್ನು, ಆ ಅವತಾರಗಳಲ್ಲಿ ಮಾಡಿದ ಮಹತ್ ಕಾರ್ಯಗಳನ್ನು, ಪುಣ್ಯಕರವಾದ ಕಾರ್ಯಗಳನ್ನು, ಸೂರ್ಯನನ್ನು, ಚಂದ್ರನನ್ನು, ಅಗ್ನಿಯನ್ನು, ಓಂಕಾರವನ್ನು, ಸತ್ಯವನ್ನು, ಅವ್ಯಕ್ತ ತತ್ವವನ್ನು, ರೋಗಗಳನ್ನು ರೋಗಗಳನ್ನೆಲ್ಲ ಗೋವುಗಳನ್ನು, ಬ್ರಾಹ್ಮಣರನ್ನು, ಗೋವುಗಳನ್ನು, ಬ್ರಾಹ್ಮಣರನ್ನು, ಅಕ್ಷಯ ಧರ್ಮವನ್ನು, ರುದ್ರಪ ರುದ್ರಪತ್ನಿ ದಾಕ್ಷಾಯಣಿಯನ್ನು ದಾಕ್ಷಾಯಣಿಯನ್ನು, ಧರ್ಮಪತ್ನಿಯನ್ನು, ಸೋಮನನ್ನು, ಕಶ್ಯಪರನ್ನು, ಗಂಗಾದೇವಿಯನ್ನು, ಸರಸ್ವತೀ ದೇವಿಯನ್ನು, ಅಲಕನಂದೆಯನ್ನು, ಕಾಳಿಂದಿಯನ್ನು, ಭಾಗೀರಥಿಯನ್ನು, ಧ್ರುವನನ್ನು, ಬ್ರಹ್ಮರ್ಷಿಗಳನ್ನು, ಏಳು ಜನ ಸಪ್ತ ಪುಣ್ಯವಂತರನ್ನು. ಅವರು ಯಾರು ಅಂದರೆ ಅಶ್ವತ್ಥಾಮ, ಬಲಿ, ವೇದವ್ಯಾಸ, ಹನುಮಾನ್, ವಿಭೀಷಣ, ಕೃಪಾಚಾರ್ಯ, ಪರಶುರಾಮ. ಒಟ್ಟು ಈ ನಲವತ್ತಾರು ವ್ಯಕ್ತಿಗಳನ್ನು, ವಸ್ತುಗಳನ್ನು ಬೆಳಗ್ಗೆ ಎದ್ದಾಕ್ಷಣ ಏಕಾಗ್ರ ಮನಸ್ಸಿನಿಂದ ಯಾರು ನೆನೆಸುತ್ತಾರೆಯೋ ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗುತ್ತಾರೆ ಅಂತ ಹೇಳ್ತಾ ಇದ್ದಾರೆ. ಬೆಳಗ್ಗೆ ಎದ್ದಾಕ್ಷಣ ನನ್ನ ಈ ಅನೇಕ ರೂಪಗಳನ್ನು ಯಾರು ಸ್ಮರಿಸು ಸ್ತುತಿಸುತ್ತಾರೆ ಅವರಿಗೆ ಪ್ರಾಣ ಹೋಗುವಾಗ ನನ್ನ ಪುಣ್ಯ ಸ್ಮರಣೆಯನ್ನು ಅವರಿಗೆ ಕೊಡ್ತೇನೆ ಅಂತ ಹೇಳಿದ್ದಾನೆ ಪರಮಾತ್ಮ ಭಗವಂತನು. ಹೀಗೆ ಹೇಳಿ ಆಜ್ಞೆ ಮಾಡಿ ಗಜೇಂದ್ರನು ಕೊಟ್ಟ ತಾವರೆಯನ್ನು ಮೂಸಿ ನೋಡಿ ಎಲ್ಲ ದೇವತೆಗಳನ್ನು ಸಂತೋಷಪಡಿಸುತ್ತಾ ಗರುಡನ ಮೇಲೆ ಕುಳಿತು ಹೊರಟು ಹೋಗ್ತಾನೆ. ಈ ಗಜೇಂದ್ರದ ಮೋಕ್ಷದ ಸಂದರ್ಭವನ್ನೇ ಪದ್ಯ ರೂಪದಲ್ಲಿ ಉದಯರಾಗದ ಸಂದರ್ಭದಲ್ಲಿ ನಮ್ಮ ಹಿರಿಯರು ಹೇಳುತ್ತಿದ್ದುದನ್ನು ನಾನು ಈಗ ನಿಮ್ಮ ಮುಂದೆ ಹೇಳಿ ತೋರಿಸುತ್ತೇನೆ.
ನಾಥ ಪಾರ್ವತಿಯ ನಾಥ ಶರಣೆಂಬೆ ನಾರಾಯಣ ಕೃಷ್ಣ. ವಾಣಿ ಭಾರತೀಯ ಗಜಮುಖನ ಬಲಗೊಂಬೆ ನಾನು ಬಲ್ಲಷ್ಟು ಪೇಳುವೆನು ಈ ಕಥೆಯ ಶ್ರೀನಾಥರ ಗಜರಾಜಗೊಲಿದ ಸಂಗತಿ ಶ್ರೀನಾರಾಯಣ ಕೃಷ್ಣ. ಛಪ್ಪನ್ನ ದೇಶ ದೇಶದ ರಾಯರೊಳಗೆ ಉತ್ತಮದ ದೇಶ ಗೌಳಾಗ ದೇಶದಲ್ಲಿ ವಿಷ್ಣು ಭಕ್ತರುಳು ಇಂದ್ರದ್ಯುಮ್ನನುಪನು ಮತ್ತೆ ಭೂಸುರರ ಪಾಲಿಸುತ್ತಿದ್ದ ತಾನು. ನಾರಾಯಣ ಕೃಷ್ಣ. ಚಿತ್ತದಲ್ಲಿ ನರಹರಿಯ ನೆನೆದು ಚಿಂತಿಸುತ್ತ ಪುತ್ರ ಮಿತ್ರಾದಿ ಬಂಧುಗಳ ವರ್ಜಿಸುತ್ತ ಧ್ಯಾನದಲ್ಲಿ ನರಹರಿಯ ನೆನೆದು ಚಿಂತಿಸುತ್ತ ಆನೆ ಕುದುರೆಯ ರಾಜ್ಯಗಳನ್ನು ತ್ಯಜಿಸುತ್ತ ನಾರಾಯಣ ಕೃಷ್ಣ. ಸರ್ಪಶಯನನ ಧ್ಯಾನದಲ್ಲಿದ್ದ ತಾನು ಮತ್ತೆ ತ್ರಿಕೂಟ ಪರ್ವತಕ್ಕಾಗಿ ಬಂದು ನಾಗಶಯನನ ಧ್ಯಾನದಲ್ಲಿದ್ದ ತಾನು ಮೇರು ಮಂದಿರದ ಸಮ ಸಮೀಪಕ್ಕೆ ಬಂದು ನಾರಾಯಣ ಕೃಷ್ಣ. ಸಿದ್ಧ ಕಿನ್ನರರು ಗಂಧರ್ವರಿಗೆ ಸ್ಥಾನ ಎದ್ದೆದ್ದು ಕುಣಿವ ಮುಗ ಮೃಗ ಖಗ ಮೃಗ ಖಗಗಳ ಸೀಮ ಎತ್ತ ನೋಡಲು ನಾಲ್ಕು ದೇಶ ವಿಸ್ತೀರ್ಣ ಸುತ್ತ ಸುವರ್ಣ ವಲಯ ವಸ್ತುಗಳ ಧಾಮ ನಾರಾಯಣ ಕೃಷ್ಣ. ಹಲವು ನದಿ ಹಲವು ಹಲವು ನದಿ ಹಲವು ಕೊಳ ಹಲವು ಸರೋವರದಿ ಹಲವು ಪರಿಪುಷ್ಪಗಳು ಮೆರವ ಅಳಿಕುಲದಿ ಚಲುವ ಗಂಧರ್ವ ಕಿನ್ನರಿಯರ ಸ್ಥಾನ ಕುಣಿವ ಕುಣಿವ ನವಿಲುಗಳ ಗಿಳಿಕೋಗಲಿಯ ಸ್ಥ ಗಾನ ನಾರಾಯಣ ಕೃಷ್ಣ. ಬಂದು ನದಿಯಲ್ಲಿ ಸ್ನಾನವನೆ ಮಾಡಿದನು ಚಂದದಿಕ್ಕಿದನು ದ್ವಾದಶ ನಾಮಗಳು. ಸಂಧ್ಯಾವಂದನೆ ಮಾಡಿ ಪದ್ಮಾಸನದಿ ಇಂದಿರಾಪತಿಯ ಮನದೊಳಗಿರಿಸಿ ತಾನು ನಾರಾಯಣ ಕೃಷ್ಣ. ಅಂದಾಗ ಎಡೆಗೆ ಅಗಸ್ತ ಮುನಿ ಬಂದ ನಿಂದಿರ್ದು ವಂದನೆಯ ಮಾಡಲಿಲ್ಲೆಂದ ಎಂದೆನುತ ಮನದಿ ಕೋಪಿಸಿದ ಶಾಪಿಸಿದ ಕುಂಜರದ ರೂಪಾಗಿ ಜನಿಸು ಹೋಗೆಂದ ನಾರಾಯಣ ಕೃಷ್ಣ. ತಪ್ಪುಂಟು ಮಹರ್ಷಿಯ ಕೇಳು ಭಿನ್ನಪವ ಉಶಾಪ ಎಂದಿಗಾಗುವುದೆನುತ ಪೇಳು ವಿಷ್ಣು ಚಕ್ರವು ಬಂದು ನಿನ್ನಲ್ಲಿ ಸೋಕುತಲೆ ಉಶಾಪ ಅಂದಿಗಾಗುವುದೆಂದು ಪೇಳೆ ನಾರಾಯಣ ಕೃಷ್ಣ. ಜ್ಞಾನವಡಗಿದವು ಅಜ್ಞಾನವಾವರಿಸೆ ಸೂರ್ಯ ಮುಳುಗಿದನು ಕತ್ತಲೆ ಮುಸುಕಂತೆ ಧ್ಯಾನಿಸುತ್ತ ಹಿಂದು ಮುಂದಾಗಿ ಕುಳಿತರಲು ಆನೆಯಾದ ನರುಪನ ಆ ಕ್ಷಣದಿ ತಾನು ನಾರಾಯಣ ಕೃಷ್ಣ. ಮೇರು ಪರ್ವತ ಕದಲಿ ಇಳಿದು ಬರುವಂತೆ ಮಿಲುಮದ ಕೇಳು ಮದ ಸುರಿಯ ಕುಂಭದಲ್ಲಿ ಕಾಡಾನೆ ಕರಿಯಾನೆ ಮರಿಯಾನೆ ಸಹಿತ ಕೂಡಿಕೊಂಡೆಲ್ಲ ಒಂದಾಗಿ ಸಂಭ್ರಮಿಸಿ ನಾರಾಯಣ ಕೃಷ್ಣ. ಕಾಡಾನೆಯಾಗಲು ಮಕ್ಕಳನ್ನೇ ಪಡೆದು ಕಾನನದೊಳಗೆ ಸಂಚರಿಸುತ್ತಿದ್ದ ತಾನು ಘಟ್ಟ ಬೆಟ್ಟಗಳ ಹತ್ತುತ್ತಲೇ ಇಳುತ್ತಲೇ ಹಿಟ್ಟು ಹಿಟ್ಟಾಗಿ ಕಲ್ಮರವ ತುಳಿಯುತ್ತಲೇ ನಾರಾಯಣ ಕೃಷ್ಣ. ದಟ್ಟವೆಯ ದಟ್ಟಡವಿಯೊಳಗೆ ಸಂಚರವ ಮಾಡುತ್ತಲೇ ಬತ್ತಿದವು ಕೆರೆಯೊರೆಯು ಬೇಸಿಗೆಯು ಬರಲು ಕಂಡ ಕಂಡಲ್ಲಿ ಏರುತ್ತಲೇ ಇಳಿಯುತ್ತಲೇ ತುಂಡು ತುಂಡಾಗಿ ಗಿಡ ಮರವ ಮುರಿಯುತ್ತಲೇ ತಂಡ ತಂಡದಲ್ಲಿದ್ದ ತನ್ನ ಸತಿಸುತರು ನಾರಾಯಣ ಕೃಷ್ಣ. ತಂಡ ತಂಡದಲ್ಲಿದ್ದ ತನ್ನ ಸತಿಸುತರು ಬೆಂಡಾಗಿ ಹಸಿವೆ ತೃಷೆಯಿಂದ ಬಳಲಿದರು. ಬಾಳೆ ಕಿತ್ತಳೆ ನಿಂಬೆ ಚೂತ ಮಾದಲವು ದ್ರಾಕ್ಷಿ ದ್ರಾಕ್ಷಿ ದಾಳಿಂಬ ದ್ರಾಕ್ಷಿ ಖರ್ಜೂರ ಪೇರಳೆಯು ಮೇಲಾದ ಫಲಪುಷ್ಪದಿಂದ ಶೋಭಿಸಲು ತಾವರೆ ಕೊಳವಂದ ಕಂಡನ ಗಜರಾಜ ನಾರಾಯಣ ಕೃಷ್ಣ. ನವರತ್ನ ಮುತ್ತು ಮಾಣಿಕ್ಯ ಸೋಪಾನ ಕೊಳಲ ಕೊಳದ ಸುತ್ತಲೂ ಮುತ್ತಿ ಚಕ್ರವಾಕಗಳು ನಲಿಯುತ್ತಿವೆ ಕೆಲವು ಹಕ್ಕಿಗಳು ಹಂಸಗಳು ಪರಿಮಳ ಪರಿಮಳಿಸುವ ಕೊಳವೆ ಹೊಕ್ಕ ಗಜರಾಜ ನಾರಾಯಣ ಕೃಷ್ಣ. ಹೊಡೆಯುತ್ತಲಿ ಬಡಿಯುತ್ತಲಿ ಕುಡಿಯುತ್ತಲಿ ನೀರ ಮಡುವಿನಲ್ಲಿ ಚೆಲ್ಲುತ್ತಲಿ ನಲಿ ಒಂದಾಗಿ ನಲಿದು ಒಂದಾಗಿ ಕಾಡಾನೆ ಕರಿಯಾನೆ ಮರಿಯಾನೆ ಸಹಿತ ಕೂಡಿಕೊಂಡಿರುತ್ತಲೆಂದು ಸಂಭ್ರಮದಿ ಜಲದಿ ನಾರಾಯಣ ಕೃಷ್ಣ. ಮುನಿಯ ಶಾಪದಲೊಂದು ಮಕರಿ ಮಡುವಿನೊಳು ಹಲವು ಕಾಲ ತಪಸಿ ಜೀವಿಸುತ್ತಿರಲು ಮದಗಜವು ಪಕ್ಕು ಮಡುವನೇ ಕಲುಕುತಿರಲು ತಡೆಯದ ಮಕರಿ ಹಿಡಿಯಿತು ಕರಿಯ ಕಾಲು ನಾರಾಯಣ ಕೃಷ್ಣ. ಅತ್ತಿತ್ತ ನೋಡಿದನು ಸುತ್ತ ನೋಡಿದನು ಎತ್ತ ನೋಡಿದರು ಬಿಡದು ಆ ಮಕರಿ ಕಾಲು. ಎಳೆದೊಮ್ಮೆ ನೋಡಿದನು ಸೆಳೆದೊಮ್ಮೆ ನೋಡಿದನು ಸೆಳೆದು ಕೊಡಹಿದರು ಬಿಡದ ಮಕರಿ ಕಾಲು ನಾರಾಯಣ ಕೃಷ್ಣ. ಹಾಗೊಮ್ಮೆ ನೋಡಿದನು ಸೆಳೆದೊಮ್ಮೆ ನೋಡಿದನು ಹೇಗೆ ನೋಡಿದರು ಬಿಡದು ಆ ಮಕರಿ ಕಾಲು. ತಮ್ಮ ಸತಿಸುತರೆಲ್ಲ ಸೆಳೆದರೊಂದಾಗಿ ತಮ್ಮ ಕೈಲಾಗದೆಂದೆನ್ನುತ್ತ ತಿರುಗಿದರು ನಾರಾಯಣ ಕೃಷ್ಣ. ಎನ್ನ ಪುಣ್ಯದ ಫಲವು ಹೋಗಿ ನೀ ಹೋಗಿ ನೀವೆಂದ ದುಮ್ಮಾನದಿಂದ ದೂರದಲ್ಲಿದ್ದರವರು ಕಚ್ಚುತಲಿ ಸೆಳೆಯುತ್ತಲಿ ಆ ಮಕರಿ ಕಾಲು ರಕ್ತಮಯವಾಗಿ ತುಂಬಿತೋ ಕೊಳದ ನೀರು ನಾರಾಯಣ ಕೃಷ್ಣ. ಅಕ್ಕಟಾಯನಗೆನ್ನು ಗತಿಯಾರು ಎನ್ನುತ್ತ ದಿಕ್ಕುಗೆಟ್ಟಂತೆ ಮೊರೆಯಿಟ್ಟ ಗಜರಾಜ ಅಚ್ಯುತಾನಂತ ಶ್ರೀಹರಿಯನ್ನ ಕಾಯೋ ಅಚ್ಚು ಸಚ್ಚಿದಾನಂದ ಸರ್ವೇಶ್ವರನೇ ಕಾಯೋ ನಾರಾಯಣ ಕೃಷ್ಣ. ಭಕ್ತವತ್ಸಲನೆ ಭವಭಂಜನನೆ ಕಾಯೋ ಕಷ್ಟಪಡುತ್ತೇನೆ ಕರುಣಿಸಿ ಕರುಣಿ ಕಾಯೋ. ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳ ಇಂಬಿಟ್ಟು ಸಹಲ ಸಲಹೋ ಜಗದೀಶ್ವರನೇ ಕಾಯೋ ಜಂಗಮಸ್ಥಾವರೊಳಗೆ ಪರಿಪೂರ್ಣ ಕಾಯೋ. ಎಂಬಂಥ ನೀ ಎಂಬಂಥ ನೀ ಎನ್ನ ಬಂಧವನವ ಬಿಡಿಸೋ. ಜಂಗಮಸ್ಥಾವರೊಳಗೆ ಪರಿಪೂರ್ಣ ಎಂಬಂಥ ನೀ ಎನ್ನ ಬಂಧನವ ಬಿಡಿಸೋ. ಆರೇಳು ಭುವನ ಭುವನವನು ಹೃದಯದೊಳಗಿಟ್ಟೆ ಕಾದುಕೋ ಎಂದು ಗಜರಾಜ ಮೊರೆಯಿಟ್ಟ. ಆಹಾರ ನಿದ್ರೆ ಇಲ್ಲದೆ ಸಾವಿರೋ ಸಾವಿರೋ ವರ್ಷ ಬಹಳ ನೊಂದೆನೈ ಸ್ವಾಮಿ ಕಾಯೋ ಬಾರೆಂದ ನಾರಾಯಣ ಕೃಷ್ಣ. ವೇದಗಳ ಕದ್ದು ಕೊಂಡೊಯ್ದು ದಾನವನ ಸಾಧಿಸಿದೆ ಭೇದಿಸಿದೆ ಅವನ ಛೇದಿಸಿದೆ ಆದಿ ನಿಗಮವ ತಂದು ಕಮಲ ಜನಿಗಿತ್ತೆ ವೇದಾಂತ ವೇದ್ಯ ಮತ್ಸ್ಯಾವತಾರ ಶರಣು ಕಾಯೋ ಶ್ರೀಕೃಷ್ಣ. ಸುರಾಸುರರು ಪಾಲ್ಗಳಲು ಮಥಿಸುತ್ತಿರಲು ಮುರವೈರಿ ಹಾಸಿಗೆಯ ಹುರಿ ಮಾಡಿಕೊಂಡು ಭರದಿ ಮಂದರ ಗಿರಿಯಿಳಿತಿರೆ ಬಂದು ಗಿರಿಯ ನೆತ್ತಿದ ಕೂರ್ಮ ಹರಿ ನಿನಗೆ ಶರಣು ಕಾಯೋ ಶ್ರೀಕೃಷ್ಣ. ಸುರಳಿಸುತ್ತಿದ ಭೂಮಿ ದಾಂಡೆ ದಾಡೆಯಲಿ ತಂದೆ ದುರುಳ ಹಿರಣ್ಯಾಕ್ಷನನು ಬೇಗದಲ್ಲಿ ಕೊಂದೆ ಧರಣಿ ದೇವಿಯನು ಸದಮಲದೊಳಗೆ ಗೆದ್ದೆ ವರಾಹಾವತಾರ ಶ್ರೀಹರಿ ನಿನಗೆ ಶರಣು ಕಾಯೋ ಶ್ರೀಕೃಷ್ಣ. ಬಾಲಕನು ಕರೆಯಲಿಕ್ಕೆ ಕಂಬದಲ್ಲಿ ಬಂದೆ ಕರೆಗೆ ಕರೆಯಲಿಕ್ಕೆ ಕಂಬದಲ್ಲಿ ಬಂದೆ ಸೇಳಿ ರಕ್ಕಸನ ಕರುಳಿನ ಮಾಲೆ ಹಾಕಿದೆ ಶೀಲ ಪ್ರಹ್ಲಾದನಿಗೆ ಅಭಯವನು ಎತ್ತೆ ಲಕ್ಷ ಶ್ರೀಲಕ್ಷ್ಮಿ ಒಡನಿದ್ದ ಶ್ರೀ ನರಸಿಂಹ ಶರಣು ನಾರಾಯಣ ಶ್ರೀಕೃಷ್ಣ. ಬಲಿಯ ದಾನವ ಬೇ ಬಳಿಯ ಬಳಿ ಬಲಿಯ ಬಳಿ ದಾನವ ಬೇಡಿ ಬ್ರಹ್ಮಚಾರಿಯಾಗಿ ನೆಲವನೆಲ್ಲವ ಮೂರು ಅಡಿ ಮಾಡಿ ಅಳೆದೆ ಅಳೆದ ಪಾದಲಿ ಭಾಗೀರಥಿಯ ತಂದೆ ಚಲುವೆ ವಾಮನ ಮೂರ್ತಿ ತ್ರಿವಿಕ್ರಮನೇ ಶರಣು ನಾರಾಯಣ ಕಾಯೋ ಶ್ರೀಕೃಷ್ಣ. ದುಷ್ಟ ಕ್ಷತ್ರಿಯರ ನೃಪರ ಕುಲವ ಸಂಹರಿಸಿ ರಕ್ತದಲ್ಲಿ ಸ್ನಾನ ತರ್ಪಣವನೀ ಕೊಟ್ಟೆ ಮತ್ತೆ ವೇದಾಂತ ಶಾಸ್ತ್ರಗಳ ನೆರೆವೋದೆ ವಿಪ್ರಭಾರ್ಗವ ರಾಮ ಹರಿ ನಿನಗೆ ಶರಣು ನಾರಾಯಣ ಕಾಯೋ ಶ್ರೀಕೃಷ್ಣ. ಹರನ ಬಿಲ್ಲನೆ ಮುರಿದು ಧರಣಿ ಜಯ ತಂದೆ ದುರುಳ ರಾವಣನ ಶಿರಗಳ ಹತ್ತು ತರಿದೆ ವರ ವಿಭೀಷಣ ಗವನ ರಾಜ್ಯಗಳ ನಿತ್ಯ ಶರಣರಕ್ಷಕ ಸೀತಾಪತಿ ಶರಣೋ ನಾರಾಯಣ ಶ್ರೀಕೃಷ್ಣ. ಮಧುರೆಯಲ್ಲಿ ಹುಟ್ಟಿ ಗೋಕುಲದಲ್ಲಿ ಬೆಳೆದೆ ತರಳತನದಲ್ಲಿ ಹಾಲು ಬೆಣ್ಣೆಗಳ ಮೆದ್ದೆ ತರುವ ಕಾಯಿತ ಕೊಂದೆ ಹಲವು ರಕ್ಕಸರ ಬಲರಾಮ ಕೃಷ್ಣ ಗೋಪಾಲಕನೇ ಶರಣು ನಾರಾಯಣ ಶ್ರೀಕೃಷ್ಣ. ತ್ರಿಪುರ ಸತಿಯರ ವ್ರತ ಅಪಹರಿಸಿದವನೇ ಪೃಥ್ವಿಯೊಳ ಅಶ್ವತ್ಥನಾಗಿ ಮೆರೆದವನೇ ಬಿಸಿಗಣ್ಣ ಹರಗೆ ಅಂಬಾಗಿ ನಿಂತವನೇ ಪಶುಪತಿ ಪ್ರಿಯ ಬೌದ್ಧ ಅವತಾರ ಶರಣು ನಾರಾಯಣ ಕೃಷ್ಣ. ವರ್ಣಾಶ್ರಮಗಳೆಲ್ಲ ಒಂದಾಗಿರಲು ಭಿನ್ನಣ ಭಿನ್ನಾಣದಿಂದ ತುರಗವನೇರಿಕೊಂಡು ಬನ್ನ ಬಡಿಸುತ್ತ ಹಲವು ಪಾತಕರ ಕೊಂದೆ ಬ್ರಹ್ಮಸ್ವರೂಪ ಕಲ್ಕ್ಯಾವತಾರ ಶರಣು ನಾರಾಯಣ ಶ್ರೀಕೃಷ್ಣ. ಅರಿಯದಂತಿರದೆ ಅಚ್ಯುತ ರಕ್ಷಿಸೆನ್ನ ಮರೆಯದಿಂದಿರದೆ ಮಾಧವ ರಕ್ಷಿಸೆನ್ನ ಕೇಳೆನ್ನೆಂದೆನದೆ ಕೇಶವ ರಕ್ಷಿಸೆನ್ನ. ಕಾಯಜ ಕಾಯ ಕಂಜದ ಪ್ರಾಣ ಹೋಗುತ್ತಿದೆ ಮುನ್ನ ಯಾವಾಗ ಹರಿ ಬಂದು ಕಾಯುವನೋ ಎನ್ನ ಚಿರಚ್ಚೀರಿದನು ಕೂಗಿ ಮೊರೆಯಿಟ್ಟ ಗಜರಾಜ ದಾನವಾಂತನು ಕಿವಿಗೊಟ್ಟು ಕೇಳಿದನು. ಕ್ಷೀರಾಬ್ಧಿ ನಾರಾಯಣ ಕೃಷ್ಣ. ಕ್ಷೀರಾಬ್ಧಿಯಲ್ಲಿ ವೈಕುಂಠ ನೆಲೆಸಿದ್ದ ಶೇಷನ ಹಾಸಿಗೆ ಮೇಲೆ ಕೊಳ್ಳಿರ್ದ ಶ್ರೀಲಕ್ಷ್ಮಿ ಸಮ್ಮೇಳನದಿಂದ ಒಪ್ಪಿರಲು ಆಲೈಸಿ ಕೇಳಿದನೆ ಅಜನು ಪೆತ್ ಅಜನ ಪೆತ್ತವನು ನಾರಾಯಣ ಕೃಷ್ಣ. ಶಂಖಚಕ್ರಗಳೆಲ್ಲವೆಂದು ಶಂಕಿಸದೆ ಪಿಂಕದಿಂ ಗರುಡನ್ನ ಮೇಲೇರಿಸಿಕೊಳ್ಳದೆ ಪಂಕಜಾಕ್ಷಿಯ ಕೂಡು ತಾನು ಸರಿಸದೆ ಪಂಕಜನಾಭ ಬಂದನು ಕೊಳದ ಕಡೆಗೆ ನಾರಾಯಣ ಕೃಷ್ಣ. ಸಜ್ಜ ಉಪ್ಪರಿಗೆ ಹಿಂದೆಳೆದು ಬರುವಾಗ ವಜ್ರಕುಂಡಲ ಕದಪುಹಾರಗಳು ಹೊಳೆಯೆ ಹೊದ್ದ ಪಿತಾಂಬರವು ನೆಲಕ್ಕೆ ಅಲೆಯುತ್ತಲೇ ಅಲೆಯುತ್ತಲೇ ಎದ್ದು ಬಂದನು ದಯಾ ಸಮುದ್ರ ಬಂದಂತೆ ನಾರಾಯಣ ಕೃಷ್ಣ. ಸೆಂದು ಸುತೆಪತೆಯಲ್ಲಿ ಪೋದನೋ ಎನುತ ಮಂದಗಮನಿಯು ಬರಲು ಪುರವೆಲ್ಲ ತೆರಳೆ ವಂದಿಸದ ಗರುಡನ ಗಂಧರ್ವರೊಗ್ಗಿನಲಿ ಅಂದಾಗ ಶಂಖಚಕ್ರವ ಕೂಡಿ ಬರಲು ನಾರಾಯಣ ಕೃಷ್ಣ. ಹರಿಯು ಗರುಡನೇರಿ ಕರಿಯುತ್ತ ಬ ಕರಿಯತ್ತ ಬರಲು ಹರಪಾರ್ವತಿಯರು ನಂದಿಯ ನೇರಿಕೊಳ್ಳುತ್ತ ಶಿರವ ಮೇಲಿನ ಗಂಗೆ ತುಳುಕಾಡುತ್ತಿರಲು ಹರಬಂದ ಕೈಲಾಸಪುರದಿಂದ ಇಳಿದು ನಾರಾಯಣ ಕೃಷ್ಣ. ತೊಡೆಯ ಮೇಲಿನ ಗೌರಿ ದೇವಿಯಳ ಸಹಿತ ಮುಡಿಯ ಮೇಲಿನ ಗಂಗೆ ತುಳುಕಾಡುತ್ತಿರಲು ಹರಪಾರ್ವತಿ ದೇವಿ ವೃಷಭವನ್ನೇರಿ ಹರಬಂದ ಕೈಲಾಸಪುರದಿಂದ ಇಳಿದು ನಾರಾಯಣ ಕೃಷ್ಣ. ದೇವರ್ಷಿ ಬ್ರಹ್ಮರ್ಷಿ ರಾಜರ್ಷಿ ಸಹಿತ ದೇವಪುತ್ರಾದಿ ಸನಕಾದಿಗಳು ಕೂಡಿ ಸುಮ್ಮನೆ ನಾರದನಂದು ನಡೆತಂದ ಧರ್ಮಸ್ವರೂಪರನ್ನೆಲ್ಲ ನೆರೆದೆರಂದು ನಾರಾಯಣ ಕೃಷ್ಣ. ಬಂದ ಚಕ್ರವನು ಕರಕಮಲದಲ್ಲಿ ತೆಗೆದು ಸಂಧಿಸಿಟ್ಟನು ಮಕರಿ ಹಲ್ಲು ಮುರಿವಂತೆ. ಅಂದಾಗ ಅವನ ಶಾಪವು ಶಾಪವಾಗಿ ಗಂಧರೂಪದಲ್ಲಿ ರೂಪಿನಲ್ಲಿ ನಿಂತಿತ ಮಕರೇ ನಾರಾಯಣ ಕೃಷ್ಣ. ಹರಿಯ ಸುದರ್ಶನವು ಮದಗಜಕ್ಕೆ ಸೋಗುತ್ತಲೆ ಒದಗಿದವು ಶಂಖಚಕ್ರ ನಾಲ್ಕು ಕೈಗಳಲ್ಲಿ ಉಟ್ಟ ಪಿತಾಂಬರವು ಕಿರೀಟ ಕುಂಡಲವು ಎಳೆತುಳಸಿ ವನಮಾಲೆಗಳು ಕೊರಳಿಗೊಪ್ಪಿದವು ನಾರಾಯಣ ಕೃಷ್ಣ. ಜಯ ಜಯ ಜಗನ್ನಾಥ ಜಯ ವಿಶ್ವಮೂರ್ತಿ ಜಯ ಜಯ ಜನಾರ್ದನ ಜಯ ವಿಶ್ವರೂಪ ಜಯತು ಸರ್ವೋತ್ತಮನ ಕ್ಷೀರಾಬ್ಧಿಶಯನ ಜಯವೆಂದು ಪದಗಳಿಗೆ ಬಂದು ಎರಗಿದನು. ಇಂದಿವನ ಭಾಗ್ಯವನ್ನು ನೋಡುವರು ಕೆಲವರು, ಇಂದಿರಾಪತಿಯ ಕೊಂಡಾಡುವರು ಕೆಲವರು, ಮಂದಾರ ಹೂಮಳೆಯ ಕರೆಯುತ್ತ ಸುರರು ದುಂದುಭೇ ವಾದ್ಯ ವಾದ್ಯಗಳ ವೈಭವಗಳಿರಲು ನಾರಾಯಣ ಕೃಷ್ಣ. ಸಿರಿಸಹಿತ ಹರಿಯ ಗರುಡನೇ ಹರಿಯು ಗರುಡನೇರಿಕೊಂಡು ಗರಿರಾ ಕರಿರಾಜರೊಡನೆ ವೈಕುಂಠಕ್ಕೆ ಬರಲು ಹರಪಾರ್ವತಿಯರು ಕೈಲಾಸಕ್ಕೆ ತೆರಳೆ ತರತರದ ವಾಹನದಿ ಸುರರು ತೆರಳಿದರು ನಾರಾಯಣ ಕೃಷ್ಣ. ಹೊತ್ತಾರೆ ಎದ್ದು ಈ ಕತೆ ಕೇಳಿದವರಿಗೆ ದುಸ್ವಪ್ನ ದುರ್ಬುದ್ಧಿ ದುರ್ವ್ಯಸನ ತರಿವುದು. ಸರ್ಪಾರಿ ವಾಹನನ ಧ್ಯಾನದೊಳಗಿರಲು ಸತ್ಸಂಗ ಸಾಯುಜ್ಯ ಪದವಿ ದೊರಕುವುದು ನಾರಾಯಣ ಕೃಷ್ಣ. ಹರಿಯ ನೆನೆ ಹರಿಯ ನೆನೆ ಹರಿಯ ನೆನೆ ಮನವೇ, ಮರೆಯದಲೆ ಮಾಧವನ ನೆನೆ ಕಂಡೆ ಮನವೇ. ಹರಿಯ ನೆನೆದವರಿಗೆ ಪರಮ ಪದವಿಯು ಉಂಟು, ಕರಿರಾಜವರದನ್ನ ಶರಣೆಂದು ಭಜಿಸು ನಾರಾಯಣ ಕೃಷ್ಣ. ಜಯತು ಧ್ರುವರಾಯನಿಗೆ ವರವಿತ್ತ ದೇವ, ಜಯತು ಪ್ರಹ್ಲಾದಗೆ ಅಭಯವಿತ್ತ ದೇವ, ಜಯತು ದ್ರೌಪದಿ ಅಭಿಮಾನ ಕಾಯ್ದ ದೇವ, ಜಯ ಜಯತು ಹರಿವದನ ವಾಸುದೇವ, ಜಯ ಜಯ ನಾರಾಯಣ ಶ್ರೀಕೃಷ್ಣ. ನೋಡ್ರಿ, ಇಷ್ಟು ಹೇಳಿ ಅಷ್ಟೆಲ್ಲ ವಿಚಾರವನ್ನು ಇಟ್ಟುಕೊಂಡು ಇಷ್ಟೆಲ್ಲ ಹೇಳಿದ್ದಾರೆ ಪರಮಾತ್ಮ. ಈ ರೀತಿಯಾಗಿ ಆ ಗಜೇಂದ್ರನನ್ನು ಉದ್ಧಾರ ಮಾಡಿದ್ದಾನೆ. ಉದ್ಧಾರ ಮಾಡಿ ಜಗತ್ತಿಗೆ ತೋರಿಸಿದ್ದಾನೆ, ಯಾರು ನನ್ನ ಶರಣು ಬರ್ತಾರೆಯೋ ಅವರನ್ನು ನಾನು ಉದ್ಧಾರ ಮಾಡಿಯೇ ಮಾಡ್ತೇನೆ. ಆದ್ದರಿಂದ ಎಲ್ಲ ಕಾಲದಲ್ಲಿಯೂ, ಎಲ್ಲ ಸಮಯದಲ್ಲಿಯೂ, ಪ್ರತಿ ಕ್ಷಣದಲ್ಲಿಯೂ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ದಯಾಸಮುದ್ರನಾಗಿರುವಂತಹ, ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನನ್ನೇ ಸ್ಮರಣೆ ಮಾಡ್ತಾ ಇರಬೇಕು. ಅದಕ್ಕೆ ದಾಸರದು ಪ್ರತಿ ಕ್ಷಣಕ್ಕೆ ನೆನೆ ಲವಕ್ಕೆ ತ್ರುಟಿಗೆ ನೆನೆ ಇರುಳು ಹಗಲು ನೆನೆ ಹರಿಯ ಮನವೇ, ಪ್ರತಿ ಕ್ಷಣಕ್ಕೆ ನೆನೆ ಹರಿಯ. ಈ ರೀತಿಯಾಗಿ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನನ್ನು ನೆನೆಸಿದರೆ ಸರ್ವೋತ್ತಮನಾಗಿರುವಂತಹ, ಸರ್ವ ಸರ್ವಗುಣ ಸಂಪನ್ನನಾಗಿರುವಂತಹ, ಕರುಣಾಸಮುದ್ರನಾಗಿರುವಂತಹ ಪರಮಾತ್ಮ, ದೀನರಕ್ಷಕನಾಗಿರುವಂತಹ ಪರಮಾತ್ಮ, ಪಕ್ಷಿವಾಹನನಾಗಿರುವಂತಹ ಪರಮಾತ್ಮ ರಕ್ಷಣೆ ಮಾಡೇ ಮಾಡ್ತಾನೆ, ಉದ್ಧಾರ ಮಾಡಿಯೇ ಮಾಡ್ತಾನೆ, ಅನುಗ್ರಹ ಮಾಡಿಯೇ ಮಾಡ್ತಾನೆ ಅನ್ನುವುದನ್ನು ಹೇಳಿದ್ದಾರೆ. ಇಷ್ಟು ಹೇಳಿ ಇವತ್ತಿನ ಇದನ್ನು ಮುಗಿಸ್ತಾ ಇದ್ದೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ವನರು ಏಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.